ಗುರು ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ ನಡುವಿನ ಮ್ಯಾಚ್ ನಡೀತು. ಈ ಮ್ಯಾಚ್ನಲ್ಲಿ ನಮ್ಮ ತಂಡದ ವೇಗಿ ಬೌಲರ್ ಆದಂಥ ಜಸ್ಪ್ರೀತ್ ಬುಮ್ರಾ ಅವರು ವಿಶ್ವ ದಾಖಲೆನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನು ವಿಶ್ವ ದಾಖಲೆ ಮಾಡಿದ್ದಾರೆ ನಮ್ಮ ಜಸ್ಪ್ರೀತ್ ಬುಮ್ರಾ ಅವರು ಅನ್ನೋದನ್ನ ನಿಮ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿನ್ನೆ ಸೂಪರ್ ಏಟನ್ನ ಮೊದಲನೇ ಪಂದ್ಯ ನಾವು ಆಡೋದು ಅದು ಅಫ್ಘಾನಿಸ್ತಾನ ವಿರುದ್ಧ ಅಂತಲೇ ಹೇಳ್ಬೋದು. ಅಫ್ಘಾನಿಸ್ತಾನ ವಿರುದ್ಧ ನಾವು ಫಸ್ಟಿಗೆ ಸ್ಟ್ರಗಲ್ ಮಾಡೋದು ಬ್ಯಾಟಿಂಗಲ್ಲಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಸ್ಟ್ರಗಲ್ ಮಾಡಿದ್ರು. ಅದರಂತೆ ನೆಕ್ಸ್ಟ್ ಬಂದಿದ್ದು ಸೂರ್ಯಕುಮಾರ್ ಯಾದವ್ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಇಪ್ಪತ್ತೆಂಟು ಬಾಲಲ್ಲಿ ಐವತ್ಮೂರು ರನ್ಗಳನ್ನು ಸಿಡಿಸ್ತಾರೆ. ಅದ್ರ ಮೂಲಕ ಟೀಮ್ ಇಂಡಿಯಾದ ಟೋಟಲ್ ಸ್ಕೋರ್ ಆಗಿತ್ತು ನೂರ ಎಂಬತ್ತೊಂದು ರನ್ಗಳು. ನೂರ ಎಂಬತ್ತೆರಡು ರನ್ಗಳ ಟಾರ್ಗೆಟ್ನ ಕೊಟ್ಟಿದ್ರು. ಇದನ್ನು ಚೇಸ್ ಮಾಡೋಕ್ಕೆ ಬಂದಂಥ ಅಫ್ಘಾನಿಸ್ತಾನ ಬ್ಯಾಟರ್ ರಹಮತುಲ್ಲಾ ಗುರ್ಜಾ ಗುರ್ಬಾಜು ಸಖತ್ತಾಗಿ ಆಡ್ತಿದ್ರು ಅಂತ ಹೇಳ್ಬೋದು. ಇವರ ಮೊದಲನೇ ವಿಕೆಟ್ ಕಿತ್ತಿದ್ದೆ, ಡೇಂಜರಸ್ ವಿಕೆಟ್ ಕಿತ್ತಿದ್ದೆ ನಮ್ಮ ತಂಡದ ಬೆಸ್ಟ್ ಬೌಲರ್ ಆದಂಥ ಜಸ್ಪ್ರೀತ್ ಬುಮ್ರಾ ಅವರು ಅಂತ ಹೇಳ್ಬೋದು. ನಿನ್ನೆ ನಾಲ್ಕು ಓವರ್ನ ಸ್ಪೆಲ್ ಮಾಡಿ ಕೇವಲ ಏಳು ರನ್ಗಳನ್ನು ಕೊಟ್ಟಿದ್ರು ಅಂತ ಹೇಳ್ಬೋದು. ಇದ್ರ ಮೂಲಕ ಒಳ್ಳೆ ಬೌಲಿಂಗ್ನ ಪರ್ಫಾರ್ಮೆನ್ಸ್ನ ಕೊಟ್ಟರು, ಮೂರು ವಿಕೆಟ್ನ ಪಡೆದು ಇದ್ರ ತುಂಬ ಚೆನ್ನಾಗಿ ಬೌಲಿಂಗ್ನ ಮಾಡಿದ್ರು ಅಂತ ಹೇಳ್ಬೋದು ಜಸ್ಪ್ರೀತ್ ಬುಮ್ರಾ ನಿನ್ನೆ ಮ್ಯಾಚಲ್ಲಿ. ಇದೇ ರೀತಿ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಸಖತ್ತಾಗಿ ಮಾಡ್ಕೊಂಡು ಬಂದಿದ್ದಾರೆ. ಕೆಲವು ಮ್ಯಾಚಸ್ಗಳನ್ನ ಅವರೇ ಒನ್ ಹ್ಯಾಂಡೆಡ್ ಆಗಿ ಗೆಲ್ಸಿದ್ದಾರೆ ಬೌಲಿಂಗ್ ವಿಕೆಟಲ್ಲಿ ಅಂತಲೇ ಹೇಳ್ಬೋದು. ನಿನ್ನೆನೂ ಕೂಡ ಅಷ್ಟೇನು ಬೌಲಿಂಗ್ ವಿಕೆಟ್ ಆಗಿರಲಿಲ್ಲ, ಬ್ಯಾಟಿಂಗು ಕೂಡ ಬರ್ತಾ ಇತ್ತು. ಆ ಕಾರಣಕ್ಕೋಸ್ಕರ ಅದರಲ್ಲೂ ಸಖತ್ತಾಗಿ ಮಾಡಿದ್ದಾರೆ ನಮ್ಮ ಜಸ್ಪ್ರೀತ್ ಬುಮ್ರಾ. ನಿಮಗೆ ಅನ್ಸುತ್ತೆ ಜಸ್ಪ್ರೀತ್ ಬುಮ್ರಾ ಅವರ ಬೆಸ್ಟ್ ಬೌಲಿಂಗ್ ಬಗ್ಗೆ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರ.